ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲಲ್ಲಿ ನಿಮಗೆ ಮತ್ತೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಆಡುಗಳಲ್ಲಿ ಪ್ರಮುಖ ತಳಿಯಾಗಿರುವಂತಹ ಸೋಜತ್ ಆಡಿನ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಈ ತಳಿಯ ಪ್ರಾಮುಖ್ಯತೆ, ಸಾಕುವ ರೀತಿ, ಗಳಿಸಬಹುದಾದಂತಹ ಆರ್ಥಿಕ ಲಾಭ, ರೋಗ ರುಜಿನಗಳು ಮುಂತಾದ ವಿಷಯಗಳ ಬಗ್ಗೆ ತಿಳಿಸಲಿದ್ದು, ವಿಷಯ ಆರಂಭಿಸುವುದಕ್ಕಿಂತ ಮುಂಚೆ ಎಂದಿನಂತೆ ನಮ್ಮ ಈ ಚಾನಲ್ನನ್ನು ಉಳಿಸಲು ಬೆಳೆಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವಂತೆ ಕೇಳಿಕೊಳ್ತಿದ್ದೇನೆ. ಸೋಜತ್ ಇದೊಂದು ಭಾರತೀಯ ಹಳೆಯ ತಳಿಯಾಗಿದ್ದು, ಮೂಲತಃ ಗುಜರಾತ್ ರಾಜ್ಯದ ಸೋಜತ್ ಎಂಬ ಊರಿನಲ್ಲಿ ಇದನ್ನು ಹೇರಳವಾಗಿ ಬೆಳೆಸಲಾಗ್ತದೆ. ಕ್ರಮೇಣ ಇದರಲ್ಲಿ ಒಳ್ಳೆಯ ಗುಣಗಳಿಂದಾಗಿ ಭಾರತಾದ್ಯಂತ ಎಲ್ಲ ಪ್ರದೇಶಗಳನ್ನು ಇದನ್ನು ಪಸರಿಸಲಾಯಿತು. ಇದೊಂದು ಬಿಳಿ ಬಣ್ಣದಿಂದ ಕೂಡಿದ್ದ ಆಡಾಗಿದ್ದು, ಇದರ ಚರ್ಮದ ಬಣ್ಣ ಮಾತ್ರ ಗುಲಾಬಿ ಬಣ್ಣದಾಗಿರ್ತದೆ. ಮೂಗು, ಬಾಯಿ, ಕಿವಿಗಳ ಒಳಗಡೆ ನೋಡಿದರೆ ಈ ಗುಲಾಬಿ ಬಣ್ಣವು ಸ್ಪಷ್ಟವಾಗಿ ಕಾಣಸಿಗ್ತದೆ. ಇದು ಸೋಜತ್ ಆಡಿನ ತಳಿಯಲ್ಲಿ ಕಂಡುಕೊಳ್ಳುವ, ಪರೀಕ್ಷಿಸುವ ಪ್ರಮುಖ ಲಕ್ಷಣವೂ ಆಗಿರ್ತದೆ. ಇದರ ಮೈಕಟ್ಟು ಮತ್ತು ಎದೆ ಮುಂದಕ್ಕಿಟ್ಟು ನಡೆದಾಡುವ ರೀತಿ, ಚುರುಕುತನ ಈ ತಳಿಯ ಮುಖ್ಯ ಯೋಗ್ಯತೆಯಾಗಿರ್ತದೆ. ಅದರ ಚಂದಕ್ಕಾಗಿ ಹಲವಾರು ಜನ ಇದನ್ನು ಸಾಕುವವರು ಇದ್ದಾರೆ. ಇದೊಂದು ಉತ್ತಮವಾದಂತಹ ರೋಗ ನಿರೋಧಕ ಶಕ್ತಿ ಹೊಂದಿದ್ದು, ಎಲ್ಲ ವಾತಾವರಣಗಳಲ್ಲಿಯೂ ಸುಲಭವಾಗಿ ಹೊಂದಿಕೊಳ್ತವೆ. ತಲೆಯಲ್ಲಿ ಕೊಂಬು ಇಲ್ಲದಿರುವುದು ಇದೊಂದು ಅಡ್ವಾಂಟೇಜ್ ಆಗಿರ್ತದೆ. ಇದು ಎಲ್ಲ ರೀತಿಯ ಒಣ ಹಸಿ ಸೊಪ್ಪುಗಳನ್ನು ತಿಂದುಕೊಂಡು ಕಡಿಮೆ ಸಮಯದಲ್ಲಿ ದೇಹ ತೂಕವನ್ನು ಗಳಿಸಿಕೊಳ್ತದೆ. ಸಾಕಣೆ ಮಾಡುವವರಿಗೆ ಉತ್ತಮ ಆರ್ಥಿಕ ಲಾಭ ಮಾಡುವಂತೆ ಇದು ನೋಡಿಕೊಳ್ತದೆ. ಇವುಗಳ ಮರಿಗಳು ಹುಟ್ಟುವಾಗಲೇ ಸಾಮಾನ್ಯವಾಗಿ 4 kg ತೂಕ ಹೊಂದಿರ್ತದೆ. ಹೆಚ್ಚಾಗಿ ಈ ತಳಿಯು ಒಮ್ಮೆಗೆ 2 ಮರಿಗೆ ಜನ್ಮ ನೀಡ್ತದೆ. ಮರಿಗಳು ಸಾಯುವ ಪ್ರಮಾಣವು ತುಂಬ ಕಡಿಮೆ ಇದ್ದು, ತಾಯಿ ಆಡಿನಲ್ಲಿ ಹೆಚ್ಚಿನ ಪ್ರಮಾಣದ ಹಾಲು ಹೊಂದಿರುವುದರಿಂದ ಮರಿಗಳು ವೇಗವಾಗಿ ಬೆಳೆದು 3 ತಿಂಗಳಲ್ಲಿ ಸಾಧಾರಣ ಒಂದು 12ರಿಂದ 13 kg ದೇಹ ಭಾರವನ್ನು ಗಳಿಸಿಕೊಳ್ತವೆ. ಗಂಡು ಮರಿಗಳು ಒಂದು ವರ್ಷಕ್ಕೆ ಸುಮಾರು 50 kg ತೂಕವನ್ನು ಪಡೆದುಕೊಳ್ತವೆ. ಆಡುಗಳು ಅದರ ದೇಹದ ಭಾರಕ್ಕೆ ಸಾಧಾರಣ ಒಂದು 10% ಆಹಾರವನ್ನು ಕಡ್ಡಾಯವಾಗಿ ಕೊಡಬೇಕಾಗ್ತದೆ. ಅಂದರೆ 50 ಕೆಜಿ ದೇಹ ತೂಕ ಹೊಂದಿರುವ ಆಡಿಗೆ ಕನಿಷ್ಠ ಪಕ್ಷ ಒಂದು 5 ಕೆಜಿ ಆದರೂ ಪ್ರೋಟೀನ್ ಯುಕ್ತ ಒಣ ಮತ್ತು ಹಸಿ ಆಹಾರ ಪ್ರತಿದಿನ ಕಡ್ಡಾಯವಾಗಿ ನೀಡಲೇಬೇಕಾಗ್ತದೆ. ಈ ಸೋಜತ್ ಆಡು ತುಂಬಾ ದೊಡ್ಡ ಗಾತ್ರದ ದೇಹ ಹೊಂದಿರದಿದ್ದರೂ ಪ್ರಾಯಕ್ಕೆ ಬಂದ ಗಂಡಾಡು ಸಾಧಾರಣ 35ರಿಂದ 36 ಇಂಚು ಎತ್ತರಕ್ಕೆ ಮತ್ತು ಸಾಧಾರಣ ಒಂದು 37ರಿಂದ 38 ಇಂಚು ಉದ್ದಕ್ಕೆ ಬೆಳೆದುಕೊಂಡಿರ್ತದೆ. ಈ ತಳಿಯು ಮುಖ್ಯವಾಗಿ ಸ್ಟಾಲ್ ಫೀಡಿಂಗ್ ಮತ್ತು ಅರೆ ಕೊಟ್ಟಿಗೆ ಪದ್ಧತಿಗೆ ತುಂಬಾನೇ ಉತ್ತಮವಾಗಿ ಬೆಳೆದುಕೊಳ್ತವೆ. ಇದು ಸೌಜತ್ ತಳಿಯ ಆಡಿನ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗಿಯೂ ಅಗತ್ಯ ಮಾಹಿತಿಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.